ಸರ್ಕಾರಕ್ಕೆ ಹಸ್ತಾಂತರ ಆಗ್ತಾ ಇದೆ, ಆಗಲಿ ಪರವಾಗಿಲ್ಲ, ನಮ್ಮ ಭವಿಷ್ಯ ಏನು?
ಇನ್ನೊಂದು ಕ್ವಾಲಿಫಿಕೇಶನ್ ಇಲ್ಲ, ಅದು ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಕ್ವಾಲಿಫಿಕೇಶನ್ ಇಲ್ಲದೆ ನಾವು ಇಲ್ಲಿ ಇವಾಗ ಹೇಗೆ ಕೆಲ್ಸಕ್ಕೆ ತಗೊಂಡ್ರು ನಮಗೆ ಮುಂಚೆ?
ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗಬೇಕು ಅಂತನೋ ಮತ್ತು ನಮಗೆ ಸೇವಾ ಭದ್ರತೆ ಅಂದರೆ ಬಿ ಬಿ ಎಂ ಪಿ ವಲಯದಲ್ಲಿ ಬರ್ತಕ್ಕಂಥ ನರ್ಸರಿ, ಪ್ರೈಮರಿ ಮತ್ತು ಪ್ರೌಢಶಾಲೆ ಹಾಗೂ ಪಿ ಯು ಕಾಲೇಜು, ಪದವಿ ಪೂರ್ವ ಕಾಲೇಜು ಅಂದರೆ ಮತ್ತು ಪದವಿ ಕಾಲೇಜು, ಈ ಎಲ್ಲ ಸಿಬ್ಬಂದಿಯವರು, ಹೊರಗುತ್ತಿಗೆ ಸಿಬ್ಬಂದಿಯವರು ಆ ನ್ಯಾಯಕ್ಕಾಗಿ, ಸಾಮಾಜಿಕ ಒಂದು ಭದ್ರತೆಗಾಗಿ ನಾವಿಲ್ಲಿ ಅವಿರತವಾಗಿ ಒಂದು ಏನು ಮುಷ್ಕರವನ್ನು ಮಾಡ್ತಾಯಿದ್ದೀವಿ. ಸೊ ನಿಮಗೆ ಕಳೆದ ಒಂದು ವಾರದಿಂದಲೂ ಕೂಡ ವೃತ್ತಪತ್ರಿಕೆಯಲ್ಲಿ ಬರ್ತಕ್ಕಂಥ ಒಂದು ಶಿಕ್ಷಕರು ಅಂದರೆ ಬಿ ಬಿ ಎಂ ಪಿ ಶಿಕ್ಷ ಹೊರಗುತ್ತಿಗೆ ಶಿಕ್ಷಕರು, ಕಳಪೆ ಶಿಕ್ಷಕರು ಅಂತಕ್ಕಂಥ ಒಂದು ತಲೆಬರಹವನ್ನು ಹೊಂದಿರತಕ್ಕಂಥ ಪತ್ರಿಕೆಯನ್ನು ನೋಡಿರ್ಬೋದು. ಇದರಿಂದ ನಮಗೆ ಯಾವುದೇ ರೀತಿಯ ಒಂದು ನೆಪವನ್ನು ಹಾಕಿ ನಮ್ಮನ್ನು ಹೊರಗೆ ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಸತತವಾಗಿ ಹದಿನೇಳು ವರ್ಷಗಳಿಂದನೂ ಕೆಲಸ ಮಾಡಿದರೂ ಕೂಡ, ಉತ್ತಮ ಫಲಿತಾಂಶವನ್ನು ಕೊಟ್ಟರೂ ಕೂಡ, ಹೆಚ್ಚಿನ ದಾಖಲಾತಿಯನ್ನು ಮಾಡಿದರೂ ಕೂಡ ಅವರಿಗೆ ಕಿಂಚಿತ್ತೂ ಕಾಳಜಿ ಇಲ್ಲದೆ ಈ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ನಮಗೆ ನ್ಯಾಯ ಸಿಗೋ ತನಕ ಅವಿರತವಾಗಿ ಈ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ, ಮುಷ್ಕರವನ್ನು ಮಾಡ್ತೀವಿ.
ನರ್ಸರಿಯಿಂದ ಪಿ ಜಿವರೆಗೂ ಎಲ್ಲ ಟೀಚರ್ಸ್ ಏನು ಬೋಧಕ ವರ್ಗದವರು ಎಲ್ಲರೂ ಇಲ್ಲಿ ನಾವು ನೆರೆದಿದ್ದೇವೆ. ಕಾರಣ ಏನಂತಂದರೆ, ಒಂದು ತಿಂಗಳಿನಿಂದ ನಮಗೆ ಪದೇ ಪದೇ ನಿಮಗೆ ಮಾರ್ಚ್ ನಂತರ ನಿಮಗೆ ತೆಗೆಯಲಾಗ್ತದೆ, ಸರ್ಕಾರಕ್ಕೆ ಹಸ್ತಾಂತರ ಮಾಡಲಾಗ್ತದೆ ಅನ್ನೋ ವಿಚಾರ ಬಂದಿದೆ. ಈ ವಿಷಯ ಕುರಿತು ಸಾಕಷ್ಟು ನಾವು ಅವ್ರ ಗಮನಕ್ಕೆ ಪತ್ರಗಳು ತಂದಿದ್ದೀವಿ, ಮನವಿ ಪತ್ರಗಳು ಸಲ್ಲಿಸಿದ್ದೀವಿ. ಆದರೂ ಕೂಡ ಹೇಳಿದ್ದಾರೆ ಸರ್ಕಾರಕ್ಕೆ ಹಸ್ತಾಂತರ ಆಗ್ತಾ ಇದೆ, ಆಗಲಿ ಪರವಾಗಿಲ್ಲ, ನಮ್ಮ ಭವಿಷ್ಯ ಏನು? ಹತ್ತು ವರ್ಷ ಹದಿನೈದು ವರ್ಷದಿಂದ ಸೇವೆ ಸಲ್ಲಿಸಿರುವಂಥ ಬೋಧಕರ ಭವಿಷ್ಯ ಮಾರ್ಚ್ ನಂತರ ಏನು ಅನ್ನೋದು ಸ್ಪಷ್ಟೀಕರಣ ನಮ್ಮ ಕಮಿಷನರ್ ಸಾಹೇಬರು ನೀಡಬೇಕು ಮತ್ತು ನಮಗೆ ಸಂಬಂಧಪಟ್ಟಿರುವಂಥ ರಾಜಕೀಯ ನಾಯಕರು ಗಮನ ಹರಿಸಬೇಕು. ಯಾಕಂದರೆ ಏಳ್ನೂರ ಎಪ್ಪತ್ನಾಲ್ಕಕ್ಕಿಂತ ಹೆಚ್ಚು ಜನ ನಾವಿದ್ದೀವಿ ಇಲ್ಲಿ, ಇಪ್ಪತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಇವತ್ತು ಬಡ ಮಕ್ಕಳು ಓದ್ತಿರೋದು, ಬಡ ಮಕ್ಕಳ ಭವಿಷ್ಯಕ್ಕೆ ಇವತ್ತು ಅಡ್ಡಿ ಆಗ್ತಿದೆ, ನಿಜ ನಮ್ಗೆ ಗೊತ್ತು. ಆದರೆ ಪರೀಕ್ಷಾ ಟೈಮ್ನಲ್ಲಿ ನಮ್ಮ ಶಿಕ್ಷಕರಿಗೆ ಈ ಥರದ ಅತಂತ್ರದ ಸುದ್ದಿಗಳು, ಅತಂತ್ರದ ವಿಚಾರಗಳು ನಮ್ಗೆ ಬಂದಾಗ ಯಾವ ಮನೋಭಾವದಿಂದ ನಾವು ಕ್ಲಾಸ್ಗೆ ಸಿದ್ಧತೆಯಾಗಿ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಬೋಧನೆ ಮಾಡೋಕ್ಕಾಗ್ತದೆ? ಮಾನಸಿಕವಾಗಿ ಪದೇ ಪದೇ ತೊಂದರೆ ಕೊಟ್ಟರೆ ನಾವು ಹೇಗೆ ಇದನ್ನು ಸಹಿಸಿಕೊಳ್ಳಲು ಸಾಧ್ಯ? ಈಗಾಗಲೇ ನಾವು ಆರು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ವೇತನ ಪಡ್ಕೊಂಡಿದ್ದೇವೆ. ಪ್ರತಿ ತಿಂಗಳ ನಮಗೆ ಹತ್ತನೇ ತಾರೀಕೊಳಗಡೆ ಸಂಬಳವನ್ನು ನಾನು ಸೇರಿಕೊಂಡಾಗ್ಲಿಂದ ಯಾವತ್ತೂ ಪಡ್ಕೊಂಡೇ ಇಲ್ಲ. ಈ ಕುರಿತು ಸಾಕಷ್ಟು ಅವ್ರ ಗಮನಕ್ಕೆ ತಂದರೂ ಕೂಡ ಯಾವ ಪ್ರಯೋಜನವೂ ಆಗಿಲ್ಲ.
ಫಲಿತಾಂಶದ ವಿಷಯ ಏನು ಹೇಳ್ತಾರೆ ಇವ್ರು, ಪದೇ ಪದೇ ಹೇಳ್ತಿರ್ತಾರೆ ಫಲಿತಾಂಶ ಕಡಿಮೆ ಇದೆ, ಹಾಗಾಗ್ಬಿಟ್ಟು ನಾವು ಇದನ್ನ ಸರ್ಕಾರಿ ಇಲಾಖೆ ಶಿಕ್ಷಣ ಇಲಾಖೆಗೆ ವಹಿಸ್ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಆದರೆ ಸರ್ಕಾರಿ ಶಾಲಾ ಕಾಲೇಜುಗಳ ರಿಸಲ್ಟ್ ತಗೊಳ್ಳಿ ನೀವು, ಹಾಗೆ ಬಿ ಬಿ ಎಂ ಪಿ ಶಾಲಾ ಕಾಲೇಜುಗಳ ರಿಸಲ್ಟ್ ತಗೊಂಡು ಕಂಪೇರ್ ಮಾಡಿ, ಹತ್ ಅತಿ ಹೆಚ್ಚು ಫಲಿತಾಂಶ ಕೊಟ್ಟಿರೋದೇ ಬಿ ಬಿ ಎಂ ಪಿ ಶಾಲಾ ಕಾಲೇಜುಗಳು. ಇವ್ರೇನು ಇಲ್ಲಿರ್ತಕ್ಕಂಥವ್ರು ಯಾರು ಬಿ ಎಡ್ ಅಲ್ಲ, ಡಿ ಎಡ್ ಅಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ಕ್ರೀನಿಂಗ್ ಕಮಿಟಿ ಮಾಡಿಬಿಟ್ರು. ಆ ಕಮಿಟಿಯಲ್ಲಿ ಪ್ರತಿಯೊಬ್ಬರದ್ದು ವೆರಿಫಿಕೇಷನ್ ಆಗಿದೆ, ಪ್ರತಿಯೊಬ್ಬರು ಮಾರ್ಕ್ಸ್ ಕಾರ್ಡು ವೆರಿಫಿಕೇಷನ್ ಆಗಿದೆ. ಆದರೆ ಇವ್ರು ಅವರು ಅವ್ರ ಸ್ಕ್ರೀನಿಂಗ್ ಕಮಿಟಿ ಮೇಲೆ ಅವರಿಗೆ ಭರವಸೆ ಇಲ್ವಾ ಅವರಿಗೆ? ಹಾಗಾದ್ರೆ ಅಷ್ಟು ದೊಡ್ಡ ಸ್ಕ್ರೀನಿಂಗ್ ಕಮಿಟಿನ ಅವ್ರು ಕಳಿಸಿದ್ರಾ ಅನ್ನೋದು ನಮಗೆ ಅನುಮಾನ ಶುರು ಆಗುತ್ತೆ. ಸೊ ಈ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಇದು ಮಕ್ಕಳ ಭವಿಷ್ಯದ ಪ್ರಶ್ನೆ. ಈಗ ನೋಡಿ, ಎಕ್ಸಾಮ್ ಶುರು ಆಗ್ತಾ ಇದೆ, ಮಕ್ಕಳದ್ದು ಎಕ್ಸಾಮ್ ಶುರು ಆಗ್ತಿದೆ. ಅವ್ರಿಗೆ ನಿಜವಾಗ್ಲೂ ಬಿ ಬಿ ಎಂ ಪಿಲಿ ಓದ್ತಿರ್ತಕ್ಕಂಥ ಮಕ್ಕಳ ಬಗ್ಗೆ ನಿಜವಾಗ್ಲೂ ಕಾಳಜಿ ಇದ್ರೆ ಮೊದಲು ನಮ್ಮ ಸಮಸ್ಯೆಗಳನ್ನ ಆಲಿಸ್ಬೇಕು. ಸಮಸ್ಯೆಗಳನ್ನ ಆಲಿಸಿ ನಮಗೆ ಪರಿಹಾರ ಕೊಡೋದ್ರ ಮೂಲಕ ಮಕ್ಕಳ ಭವಿಷ್ಯದ ಬಗ್ಗೆ ಮತ್ತೆ ಗುಣಮಟ್ಟದ ಶಿಕ್ಷಣ ಬಗ್ಗೆ ಶಿಕ್ಷಣದ ಬಗ್ಗೆ ಇವರು ಯೋಚನೆ ಮಾಡಬೇಕು.
Minimum seven fifty lecturers, teachers, primary school teachers ನಾವೆಲ್ಲ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಇವಾಗ ಸಡನ್ ಆಗಿ ನಮಗೆ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕ್ವಾಲಿಫಿಕೇಷನ್ ಇಲ್ಲ, ಅದು ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಕ್ವಾಲಿಫಿಕೇಷನ್ ಇಲ್ಲದೆ ನಾವು ಇಲ್ಲಿ ಇವಾಗ ಹೇಗೆ ಕೆಲ್ಸಕ್ಕೆ ತೊಗೊಂಡ್ರು ನಮಗೆ? ಮುಂಚೆ ಹದಿನೈದು ವರ್ಷದಿಂದ ನಾವು ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ಸರ್. ಇವಾಗ ಫಸ್ಟಿಗೆ ಮುಂಚೆ ನೋಡಿ ಸಮಾನ ವೇತನ ಸಮಾನ ಕೆಲಸ ಅಂತ ಎಲ್ಲ ಹೇಳಿದ್ರು ನಮಗೆ, ಹೌದಾ? ಇವಾಗ ಸಡನ್ ಆಗಿಲ್ಲ ನಾವು ಗೌರ್ಮೆಂಟ್ಗೆ ಕೊಡ್ತೀವಿ ಅಂತ ಹೇಳಿದಾಗ ಓಕೆ, ಅದನ್ನು ಬಿಫೋರ್ ನಮಗೆ ಇಂಟಿಮೇಟ್ ಮಾಡಬೇಕಲ್ವಾ? ಏನು ಇಂಟಿಮೇಟ್ ಮಾಡಿದೆ ವಿತೌಟ್ ಆಗಿ ಇವಾಗ ನಮಗೆ ಕಳ್ಸ್ತಾ ಇದ್ದಾರೆ. ಇನ್ನೊಂದು before five year six year ಇಂದ ನಾವು ಇಲ್ಲಿ ನಾನು ಕೆಲಸ ಮಾಡ್ತಿರೋದು, ಹದಿನೈದು ವರ್ಷದಿಂದ ಕೆಲಸ ಮಾಡೋರು ಇದ್ದಾರೆ. ಯಾವುದು ಈ ಕಡೆ ನಮಗೆ ಬಿ ಬಿ ಎಂ ಪಿಯಿಂದ ಯಾವುದು ಸಪೋರ್ಟು ಏನು ಕನ್ಸರ್ನ್ ಇಲ್ಲ ಸರ್. ಒಂದು ಇನ್ನೊಂದು ಸ್ಟ್ರೆಂತ್ ತುಂಬ ಕಡಿಮೆ ಇತ್ತು. ಸ್ಟ್ರೆಂತ್ ಕಡಿಮೆ ಇದ್ದಾಗ ನಾವು ಕ್ಯಾನ್ವಾಸ್ ಮಾಡಿದ್ದೀವಿ, ಹೌದಾ? ಎಲ್ಲಿ ಇಲ್ಲೆಲ್ಲ ಸ್ಲಮ್ಸ್ ಏನಿದೆ ಅಲ್ವಾ ಸರ್, ಅಂಥ ಮಕ್ಕಳನ್ನ ಕರ್ಕೊಂಡು ಬಂದು ನಾವು ಇಲ್ಲಿ ಬಿ ಬಿ ಎಂ ಪಿಗೆ ಸೇರಿಸೋದು. ಒಂದೊಂದು ಕ್ಲಾಸ್ಗೆ ಏಯ್ಟಿ ಏಯ್ಟಿ ಟು ಸ್ಟ್ರೆಂತ್ ಇದೆ, ಸ್ಟ್ರೆಂತ್ ಕೂಡ ಏನು ಕಡಿಮೆ ಇಲ್ಲ, ಹೌದಾ? ಇಷ್ಟೆಲ್ಲ ಇದ್ರೂ ನಮ್ಮನ್ನು ಯಾಕೆ ತೆಗೆದಾಕ್ತಾ ಇದ್ದಾರೆ ಅವರು? ಸಮಸ್ಯೆ ಏನು? ಇವಾಗ ನೋಡಿ, ಇಲ್ಲ ಪ್ರೈಮರಿವರೆಗೂ ಮಾತ್ರ ಇದೆ ಅಂತ ಹೇಳ್ತಿದ್ದಾರೆ ಪರ್ಮಿಷನ್. ಮತ್ತು ಮುಂಚೆ ಎಲ್ಲ ಏ ಯಾಕೆ ಅದನ್ನು ಕಂಟಿನ್ಯೂ ಮಾಡಿದರೆ? ಇದು ನಮ್ಮ ಕ್ವಶನ್. ಇವಾಗ ನಮ್ಮದು ಸಮಸ್ಯೆ ಏನಂದರೆ ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕು. ಯಾವ ಏಜೆನ್ಸಿನೂ ಬೇಡ, ಏನೂ ಬೇಡ. ಇವಾಗ ಕಾರ್ಪೊರೇಷನಲ್ಲಿ ಕಸ ಗುಡಿಸೋರು ಹೇಗೆ ಡೈರೆಕ್ಟಾಗಿ ಅಪ್ ತೊಗೊಂಡ್ರೆ ನೋಡಿ, ಅಟ್ಲೀಸ್ಟ್ ನಮಗೆ ಆ ಥರ ನಮ್ಮನ್ನು ತೊಗೋಬೇಕು. ಇಷ್ಟು ಎಲ್ಲ ಜನಗಳ ಜೀವ ಏನು ನಮಗೇನು ಒಂದು ದಾರಿನ ತೋರಿಸ್ಕೊಡ್ಬೇಕು, ಇಲ್ಲಾಂದ್ರೆ ಎಲ್ಲ ಬೀದಿಗೆ ಬೀಳ್ತೀವಿ ನಾವು. ಇದನ್ನೇ ನಂಬ್ಕೊಂಡ್ರೆ ಎಷ್ಟೋ ಜನ ಇದ್ದಾರೆ. ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಇವಾಗ ಹಣೆ ಪಟ್ಟಿ ಬೇರೆ, ಏನಂತ ಇವ್ರ ಎಜುಕೇಷನ್ ಇದು ಸರಿ ಇಲ್ಲ, ಟೀಚಿಂಗ್ ಸರಿ ಇಲ್ಲ ಅಂತ ನಮ್ಮನ್ನು ಯಾರು ತಗೋತಾರೆ? ಬಿ ಬಿ ಎಂ ಪಿಲಿ ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ಕೇಳಿದಾಗ ಬಿ ಬಿ ಎಂ ಪಿ ಬೇರೆ ಕಡೆ ನಮ್ಗೆ ಕೆಲಸ ಕೊಡ್ತಾರಾ? ಇಲ್ಲ ತಾನೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.